ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಏತ್ವಕ್ಷರಮನಿರ್ದೇಶ್ಯಂ ಅವ್ಯಕ್ತಂ ಪರ್ಯುಪಾಸತೆ ಸರ್ವತ್ರ ಗಮಚಿಂತಶ್ಚ ಕೂಟಸ್ಥಮಚಲಂ ಧ್ರುವಂ. ಸನ್ನಿಮೇಂದ್ರಿಯಗ್ರಾಮಂ ಸರ್ವತ್ರ ಸಮಬುದ್ಧಯಾ ತೇ ಪ್ರಾಪ್ನುವಂತಿ ಮಾಮೇವ ಸರ್ವಭೂತಹಿತೇ ರತಾ. ಈ ಯಾರು, ತು ಆದರೆ, ಅಕ್ಷರಂ ಇಂದ್ರಿಯ ಗ್ರಹ ನಿರ್ನಾತೀತವಾದ, ಅನಿರ್ದೇಶಂ ಅನಿರ್ದಿಷ್ಟವಾದ, ಅವ್ಯಕ್ತಂ ಅವ್ಯಕ್ತವಲ್ಲದನ್ನು, ಪರ್ಯುಪಾಸತಿ ಆರಾಧಿಸುವರಲ್ಲಿ ಪೂರ್ಣವಾಗಿ ತೊಡಗಿರುತ್ತಾರೋ, ಸರ್ವತ್ರಗಮಃ ಸರ್ವಪ ಸರ್ವವ್ಯಾಪಿವಾದ, ಅಚಿಂತಂ ಗ್ರಹಿಸಲಾಗದು, ಚ ಕೂಡ, ಕೂಟಸ್ಥಂ ಬದಲಾವಣೆಯಿಲ್ಲದೆ, ಅಚಲಂ ಚಲಿಸದ, ಧ್ರುವಂ ಸ್ಥಿರವಾದ, ಸನ್ನಿಯಂ ನಿಯಂತ್ರಿಸಿ, ಇಂದ್ರಿಯಗ್ರಾಮಂ ಸಕಲ ಇಂದ್ರಿಯಗಳನ್ನು, ಸರ್ವತ್ರ ಎಲ್ಲ ಕಡೆಯಲ್ಲೂ, ಸಮಬುದ್ಧಯ ಸಮಬುದ್ಧಿಯುಳ್ಳ, ತೇ ಅವರು, ಪ್ರಾಪ್ನುವಂತಿ ಹೊಂದುತ್ತಾರೆ, ಮಾಂ ನನ್ನನ್ನು, ಯೇ ಖಂಡಿತವಾಗಿಯೂ, ಸರ್ವಭೂತ ಹಿತೇ ರತ ಹಿತೇ ಸಕಲ ಜೀವಿಗಳ ಕಲ್ಯಾಣಕ್ಕಾಗಿ ರತ ತೊಡಗಿರುವರು. ಪರಮಾತ್ಮ ಅರ್ಜುನನಿಗೆ ಈ ಭಕ್ತಿಯೋಗದ ಮೂರನೇ ಶ್ಲೋಕ ಮತ್ತು ನಾಲ್ಕನೇ ಶ್ಲೋಕಗಳನ್ನು ಅರ್ಜುನನಿಗೆ ವಿವರಿಸ್ತಾನೆ. ಒಂದನೇ ಮತ್ತು ಎರಡನೇ ಶ್ಲೋಕದಲ್ಲಿ ಸಗುಣ ಉಪಾಸನೆ ಮಾಡುವಂಥ ಭಕ್ತರನ್ನು ಹೇಳಿದ. ಇಲ್ಲಿ ನಿರ್ಗುಣ ಉಪಾಸನೆ ಅಂದರೆ ಯೋಗಿಗಳು ಯಾವ ರೀತಿ ಉಪಾಸನೆಯನ್ನು ಮಾಡಿ ಅಂತ್ಯಕಾಲದಲ್ಲಿ ಅವರು ನನ್ನನ್ನು ಸೇರ್ತಾರ ಅನ್ನೋದನ್ನು, ಅವರು ಯಾವ ರೀತಿಯಾಗಿ ಅವ್ರ ಲಕ್ಷಣಗಳು ಯಾವ ಇರ್ತಾವ, ಅವರು ಮಾಡುವಂಥ ಕ್ರಿಯೆಗಳು ಹೇಗೆ, ಉಪಾಸನೆಗಳು ಹೇಗೆ ಅಂತ ಇಂದ್ರಿಯ ಸಮುದಾಯಗಳನ್ನು ನಿಗ್ರಹಿಸಿಕೊಂಡು ಎಲ್ಲ ಕಾಲದಲ್ಲಿಯೂ ಸಮಬುದ್ಧಿಯುಳ್ಳವರು ಅಂದರೆ ತಮ್ಮ ಎಲ್ಲ ಇಂದ್ರಿಯ ನಿಗ್ರಹವನ್ನು ಮಾಡಿರ್ತಾರೆ.
ಇಂದ್ರಿಯಗಳ ನಿಗ್ರಹವನ್ನು ಮಾಡಿ ಅರಿಷಡ್ ವೈರಿಗಳನ್ನು, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳನ್ನು ತಮ್ಮ ಸ್ವಾಧೀನವಾಗಿ ಪಡಿಸಿಕೊಂಡು, ಅಂದರೆ ಈ ಇಂದ್ರಿಯಗಳು, ಕಣ್ಣು, ಕಿವಿ ಏನಿದಾವಲ್ಲ ಇವೆಲ್ಲಗಳಿಗೆ ಆ ನಾಮಸ್ಮರಣೆಯನ್ನು, ಪರಮಾತ್ಮನ ಚಿಂತನೆಯನ್ನು, ಪರಮಾತ್ಮನ ಕಡೆಗೆ ಹೋಗುವಂಥ ಸಂಸ್ಕಾರಗಳನ್ನು ಕೊಟ್ಟಿರ್ತಾರೆ. ಅಷ್ಟೇ ಅಲ್ಲ, ಅವರು ಈ ಸರ್ವ ಪ್ರಾಣಿಗಳ ಹಿತರಲ್ಲಿಯೂ ನಿರತರಾಗಿರ್ತಾರೆ. ಅಂದರೆ ಎಲ್ಲ ಪ್ರಾಣಿಗಳಲ್ಲಿ, ಮನುಷ್ಯ ಅಟ್ಟಲ್ಲ, ಎಲ್ಲ ಪ್ರಾಣಿದರಲ್ಲಿಯೂ ಸಮದೃಷ್ಟಿಯನ್ನು ನೋಡ್ತಾರೆ. ಅಂದರೆ ಪರಮಾತ್ಮ ಎಲ್ಲದರಲ್ಲಿನೂ ಸರ್ವಾಗಟಿ ರಾಮ ದೇಹಾದೇಯಕ ಸೂರ್ಯಪ್ರಕಾಶಕ ಸಹಸ್ರ ರಶ್ಮಿ. ಸೂರ್ಯನು ಯಾವ ರೀತಿಯಾಗಿ ಒಬ್ಬನೇ ಕಂಡರೂ ಈ ಸಾವಿರಾರು ಒಂದು ಘಟ ಅಂದರೆ ಕೊಡಗಳನ್ನು ಅಥವಾ ಬಿಂದಿಗೆಯನ್ನು ನೀರು ತುಂಬಿಟ್ಟಾಗ ಆ ಎಲ್ಲದರಲ್ಲಿಯೂ ಆ ಬಿಂಬನೇ ಕಾಣ್ತಿದೆ. ಸರ್ವಗ ಎಷ್ಟೋ ಇದ್ರೂ ಆ ಎಷ್ಟು ಪಾತ್ರೆಗಳನ್ನು ಇಟ್ಟಿರ್ತೀವಲ್ಲ, ಆ ಎಲ್ಲ ನೀರಿನಲ್ಲಿ ಆ ಸೂರ್ಯನು ಹೇಗೆ ಕಾಣುತ್ತಾನೋ ಅದೇ ರೀತಿಯಾಗಿ ಸರ್ವಾಘಟಿರಾಮ ದೇಹಾದೇಯೇಕ ಅಂದರೆ ಪ್ರತಿಯೊಂದು ಪ್ರಾಣಿಗಳಲ್ಲಿಯೂ ಪರಮಾತ್ಮನ ವಾಸಸ್ಥಾನ ಅನ್ನುವಂಥದ್ದು ಯೋಗಿಗಳು ಪೂರ್ಣವನ್ನು ಜ್ಞಾನವನ್ನು ಮಾಡಿಕೊಂಡು ತಮ್ಮ ಇಂದ್ರಿಯಗಳನ್ನು ನಿಗ್ರಹ ಮಾಡಿರ್ತಾರೆ ಅಂತ. ಅದೇ ರೀತಿಯಾಗಿ ಅವಶ್ಯಕವೂ ಅವ್ಯಕ್ತವೂ ಸರ್ವವ್ಯಾಪ್ಯವೂ ಅಂದರೆ ಎಲ್ಲರೂ ಆ ಒಂದು ಭಾವನೆಯನ್ನು, ಅಂದರೆ ಪ್ರತಿಯೊಂದರಲ್ಲಿನೂ ಆ ಚಿಂತನೆಯನ್ನು ಆ ಪರಮಾತ್ಮನ ಕಾಣುವುದನ್ನು ಮಾಡ್ತಾರೆ. ಅಷ್ಟಲ್ಲ, ಅದೇ ರೀತಿಯಾಗಿ ಎಲ್ಲದರಲ್ಲಿಯೂ ಕಾಣುವಂತಹ ಅಂದರೆ ಶಾಶ್ವತವಾಗಿಯೂ, ಒಂದು ಕಡೆ ತೋರಿ ಒಂದ್ಸರಿ ಹೋಗುವಂಥದ್ದಲ್ಲ, ಅದು ಶಾಶ್ವತವಾಗಿಯೂ ಆ ಪರಮಾತ್ಮನು ಆ ಜೀವಿಗಳಲ್ಲಿ ಈ ಯೋಗಿಗಳು ಕಾಣ್ತಾರ ಅನ್ನುವಂಥದ್ದನ್ನು ಸ್ಪಷ್ಟವಾದಂತಹ ಎರಡು ಮತ್ತು ನಾಲ್ಕನೇ ಶ್ಲೋಕದಲ್ಲಿ ವರ್ಣನೆಯನ್ನು ಮಾಡ್ತಾನೆ. ಅಂದರೆ ಈ ಜ್ಞಾನಿ ಲಕ್ಷಣಗಳನ್ನು, ಯೋಗಿಗಳನ್ನು ಪರಮಾತ್ಮ ಯಾವ ರೀತಿ ಇರ್ತಾರೆ ಅನ್ನೋದನ್ನು ಇಲ್ಲಿ ಅರ್ಜುನನಿಗೆ ಉಪದೇಶವನ್ನು ಮಾಡ್ತಾನೆ. ಎಲ್ಲಿ ಮನದ ಉರುವು ಸಹ ಹತ್ತುವುದಿಲ್ಲವೋ, ಎಲ್ಲಿ ಬುದ್ಧಿಯೂ ನೋಟವೂ ಹೋಗುವುದಿಲ್ಲವೋ ಅಂತಲ್ಲಿ ಇಂದ್ರಿಯಗಳಿಗೆ ಅದರ ನಿಜವು ತಿಳಿಯುವಂಥದ್ದು. ಅಂದರೆ ಇಂದ್ರಿಯಗಳಿಂದ ನನ್ನನ್ನು ತಿಳಿಯಲಿಕ್ಕೆ ಸಾಧ್ಯ ಇಲ್ಲ ಅಂತ ಪರಮಾತ್ಮ ಹೇಳ್ತಾನೆ. ಅದೇ ರೀತಿಯಾಗಿ ಧ್ಯಾನಕ್ಕೂ ತಿಳಿಯದ ತಿಳಿಯದಷ್ಟು ಗೂಢ ಇರುವುದು, ಅಂದರೆ ಜ್ಞಾನಕ್ಕೂ ಪರಮಾತ್ಮ ಗೋಚರ ಆಗುವುದಿಲ್ಲ ಅಂತ. ಆದ್ದರಿಂದ ಅದು ಎಲ್ಲಿಯೂ ಸಿಗುವುದಿಲ್ಲ, ಯಾವ ವಸ್ತುಗಳಂತಲೂ ಇರುವುದಿಲ್ಲ, ಯಾವುದೂ ಅಲ್ಲ. ಅಂದರೆ ಪರಮಾತ್ಮನ ಇರುವಿಕೆಯನ್ನು ಧ್ಯಾನಿಗಳ ಯಾವ ರೀತಿಯಾಗಿ ಅನುಸಂಧಾನಗಳನ್ನು ಮಾಡ್ತಾರೆ ಅನ್ನೋದು ಹೇಳ್ತಾರೆ.
ಯಾವುದು ಎಲ್ಲ ಕಡೆಯಲ್ಲಿ ಇದ್ದು ಎಲ್ಲವೂ ತಾನೇ ಎಲ್ಲ ಕಾಲದಲ್ಲಿ ಇರುವುದು, ಯಾವುದನ್ನು ಹೊಂದುವುದರಿಂದ ಚಿಂತನವು ತನ್ನಿಂದ ತಾನೇ ನಿಲ್ಲುವುದು, ಅದನ್ನೇ ಪರಮಾತ್ಮ ಜಯ ಜಯ ಸರ್ವತ್ರ ಸರ್ವಪಣೆ ಸರ್ವಹಿ ಕಾಳಿ ಆಪಣೆ ಜೇ ಪಾಹುಣಿ ಚಿಂತವಣೆ ಪುಂಪುಟಿ. ಆಗಲೇ ಹೇಳಿದ್ದೀವಲ್ಲ, ಯಾವ ರೀತಿಯಾಗಿ ಆ ಸರ್ವಾಗಟಿ ರಾಮ ಅಂದರೆ ಸರ್ವದರಲ್ಲಿಯೂ ಪರಮಾತ್ಮನು ಯಾವ ರೀತಿಯಾಗಿ ತುಂಬಿರ್ತಾನೆ ಅಂದರೆ ಅವನು ಯಾವಾಗ ಯಾವ ಕಾಲದಲ್ಲಿನೂ ಪರಿಪೂರ್ಣತೆಯನ್ನು ಇರ್ತಾನೆ. ಅಂದರೆ ಅದು ಭೂತಕಾಲದಲ್ಲಿ, ಭವಿಷ್ಯತ್ ಕಾಲ, ವರ್ತಮಾನ ಕಾಲ, ಯಾವುದೇ ಕಾಲದಲ್ಲಿ ಇದ್ದರೂ ಅದಕ್ಕೆ ಅಬಾಧಿತ ಇಲ್ಲ. ಅಂದರೆ ಪರಿಪೂರ್ಣವಾಗಿಯೂ ತುಂಬಿರುತ್ತದೆ. ಯಾವ ವೇಳೆಯಲ್ಲೂ ಅದು ಕಮ್ಮಿ ಅನ್ನೋದು ಇರುವುದಿಲ್ಲ. ಅಂಥ ಒಂದು ವಸ್ತುವನ್ನು ಯೋಗಿಗಳು ಯಾವ ರೀತಿಯಾಗಿ ತಮ್ಮ ಒಂದು ಯೋಗದ ಮೂಲಕ ಒಂದು ಸಾಕ್ಷಾತ್ಕಾರ ಮಾಡ್ಕೋತಾರೆ ಅನ್ನೋದು ಹೇಳ್ತಾನೆ. ನಿರಾಕಾರದ ಒಂದು ಸ್ಪಷ್ಟವಾದಂಥದ್ದನ್ನು ಇಲ್ಲಿ ಉಲ್ಲೇಖವನ್ನು ಮಾಡ್ತಾನೆ. ಚೇ ಚಳಿ ನಾಡಳೆ ಸರೇನಾ ಮೈಳೆ ತಿ ಆಪುಲಿಯ ನೀಚ ಬಳೆ ಅಂಗವಿಲೇಜಿಹಿ. ಯಾವುದು ಸರಿದಾಡುವುದಿಲ್ಲ ಹಾಗೂ ಅಳಗಾಡುವುದಿಲ್ಲ, ತಿರುಗುವುದಿಲ್ಲ ಅಂತ ಬ್ರಹ್ಮನನ್ನು ಅವರು ತಮ್ಮ ಶರೀರ ಬಲದಿಂದ ಅಂದರೆ ಯೋಗದ ಬಲದಿಂದ ಸ್ವಾಧೀನ ಮಾಡಿಕೊಳ್ಳುವರು. ಯೋಗಿಗಳು ಈ ರೀತಿಯಾಗಿ ಆ ಪರಮಾತ್ಮನ ಯೋಗದ ಬಲದಿಂದ ಆ ವಸ್ತುವನ್ನು, ಪರಮಾತ್ಮನನ್ನು ಅಂದರೆ ನನ್ನನ್ನು ಪ್ರಾಪ್ತಿಯನ್ನು ಮಾಡಿಕೊಳ್ತಾರ ಅಂತ ಹೇಳ್ತಾನೆ ಪರಮಾತ್ಮ. ಮಗ ಸಂಯಮಾಚಿಯ ಥಾಟಿ ಸೋನಿಯ ಮುರಡಿಯ ಉಪರಾಟಿ ಇಂದ್ರಿಯ ಕೊಂಡಿಲಿಯ ಕಪಾಟಿ ಹೃದಯ ಚಿಯ. ವೈರಾಗ್ಯ ಅಂದರೆ ಈ ವಿರಕ್ತಿ ಅನ್ನುವಂಥದ್ದು ಏನಿರ್ತದಲ್ಲ, ವೈರಾಗ್ಯವೆಂಬ ದೊಡ್ಡ ಬೆಂಕಿಯಲ್ಲಿ, ಆ ವೈರಾಗ್ಯದ ಬೆಂಕಿಯಲ್ಲಿ ವಿಷಯಗಳೆಂಬುದು, ಈ ವಿಷಯಗಳದಾವಲ್ಲ, ಕಾಮ ಕ್ರೋಧ ಲೋಭ ಮೋಹ ಮದಮತ್ಸರಗಳನ್ನು ಸುಟ್ಟು ಅವನು ಬೆಂದು ಅದೇ ಬೆ ಇವು ಮಾಡುವುದರಿಂದ ಆ ಇಂದ್ರಿಯಗಳೇನಿರ್ತಾವಲ್ಲ, ಪಂಚಕರ್ಮೇಂದ್ರಿಯಗಳು, ಪಂಚ ಜ್ಞಾನೇಂದ್ರಿಯಗಳು ಆ ಯೋಗಿಗಳ ಒಂದು ಆಧೀನದಲ್ಲಿ ಉಳಿದುಕೊಳ್ತಾವೆ. ಅಂದರೆ ಆ ಸಾಧನೆ ಸಾಧಿಸಲಿಕ್ಕೆ ಅವು ಸಹಾಯವನ್ನು ಮಾಡ್ತಾವೆ, ಆ ಯೋಗಿಗಳ ಅಧೀನದಲ್ಲಿ ಇರ್ತಾವೆ ಅನ್ನುವಂಥದ್ದನ್ನು ಇಲ್ಲಿ ವರ್ಣನೆಯನ್ನು ಮಾಡ್ತಾರೆ. ಅದೇ ರೀತಿಯಾಗಿ ಈ ಸಂಜಯ್ ಎಂಬ ಹಗ್ಗ ಹಗ್ಗದಿಂದ ಕಟ್ಟಿ ಹಾಕಿದ ಮಾರ್ಗದ ಬಾಗಿಲಕ್ಕೆ, ಒಂದು ಬಾಗಲದ ಮೂಲಕವಾಗಿ ಒಂದು ಮನೆಯೊಳಗಿರ್ತದೆ, ಆ ಬಾಗಿಲವನ್ನು ಭದ್ರವಾಗಿ ಮಾಡಿದಾಗ, ಅಂದರೆ ನಮ್ಮಲ್ಲಿರುವಂಥದ್ದು ಈ ಈ ಮೂಲಾಧಾರವನ್ನುವಂತಹದ್ದು ಬಂಧನವನ್ನು ಮಾಡಿದಾಗ ಇದಕ್ಕೆ ಸಹ ಒಂದು ಒಂದು ಉದಾಹರಣೆಯನ್ನು ಕೊಡ್ತಾರೆ. ಅದೇ ರೀತಿ ಆಸೆ ಸಂಬಂಧಗಳನ್ನು ಮುರಿದು ಹಾಕಿ, ಧೈರ್ಯವೆಂಬ ಕೊಳ್ಳದ ಕಡಿದಾದ ಭಾಗವನ್ನು ಹೊಡೆದು ಹಾಕಿ, ನಿದ್ರೆ ಎಂಬ ಕಗ್ಗತ್ತಲೆಯನ್ನು ಸೋಸಿ ತೆಗೆದು ಹಾಕುವರು. ಅದೇ ರೀತಿಯಾಗಿ ಮೂಲಾಭರ ಮೂಲಾಧಾರವೆಂಬ ಆಸನದ ಬೆಂಕಿಯಿಂದ, ಅಂದರೆ ಮನುಷ್ಯನಲ್ಲಿರುವುದು ಪ್ರಾರಂಭವಾಗಿದ್ದು ಮೂಲಾಧಾರ. ಆ ಮೂಲಾಧಾರ ಅಂದರೆ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ ಯಾವ ರೀತಿ ಆ ಚಕ್ರಗಳು ಬರ್ತವೆ, ಪ್ರಥಮವಾಗಿ ಬರುವುದೇ ಮೂಲಾಧಾರ ಚಕ್ರ. ಆ ಶರೀರದೊಳಗಿನ ಸಪ್ತಧಾತುಗಳನ್ನು, ನಮ್ಮಲ್ಲಿರುವಂಥ ಸಪ್ತಧಾತುಗಳನ್ನು ಸುಟ್ಟು ಆ ಬೇನೆಗಳ ತಲೆಯನ್ನು ಹೊಡೆದು, ಅಂದರೆ ಆ ಸಪ್ತಧಾತುಗಳನ್ನೆಲ್ಲ ಹೊಡೆದು ಏನು ಮಾಡ್ತಾರಂದ್ರೆ ಷಟ್ಕರ್ಮಗಳನ್ನು ಪೂಜಿಸುವರು. ಅಂದರೆ ತಮ್ಮ ಎಲ್ಲ ಅಧೀನದಲ್ಲಿ ಅವನು ಪಡೆದುಕೊಂಡಿರ್ತಾರೆ. ಆಮೇಲೆ ಮೂಲಾಧಾರದ ಚಕ್ರದ ಮೇಲೆ ನಮ್ಮಲ್ಲಿರುವಂತಹ ಮೂಲಾಧಾರ ಪ್ರಥಮವಾಗಿರುವುದೇ ಮೂಲಾಧಾರ ಚಕ್ರ. ಆ ಮೂಲಾಧಾರದ ಚಕ್ರದ ಮೇಲೆ ಕುಂಡಲಿಯ ದೀವಟಿಗೆಯನ್ನು ಇರಿಸಿ, ಕುಂಡಲಿಯನ್ನು ಬರುತ್ತೆ, ಕುಂಡಲಿಯನ್ನು ದೀವಿಟಿಗೆಯನ್ನು ಇರಿಸಿ ಅದರಿಂದ ಹಬ್ಬಿದ ಬೆಳಕಿನಲ್ಲಿ ಮಸ್ತಕದವರೆಗೆ ಹೋಗುವರು. ಆ ಕುಂಡಲಿಯನ್ನು ದೀವಟಿಗೆಯನ್ನಿಟ್ಟು ಆ ಶಕ್ತಿಯ ಮೂಲಕವಾಗಿ ಮಸ್ತಕಕ್ಕೆ, ಅಂದರೆ ಆಜ್ಞಾಧಾರ ಚಕ್ರಕ್ಕೆ ತಮ್ಮ ಒಂದು ಶಕ್ತಿಯನ್ನು ಅಲ್ಲಿಗೆ ತೆಗೆದುಕೊಂಡು ಹೋಗ್ತಾರ ಯಾರು? ಧ್ಯಾನಿಗಳು ಅನ್ನುವಂಥದ್ದು ವರ್ಣನೆ ಮಾಡ್ತಾರೆ. ಅದೇ ರೀತಿ ನವದ್ವಾರಿಗಳ ಬಾಗಿಲುಗಳಿಗೆ, ನವದ್ವಾರಗಳು ಏನದಾವಲ್ಲ ಮನುಷ್ಯನಿಗೆ, ಆ ಎಲ್ಲ ಇಂದ್ರಿಯಗಳನ್ನು ನಿಗ್ರಹಿಸಿ ಅಲ್ಲಿ ಏನು ಮಾಡ್ತಾರೆ ಅಂತಂದರೆ ಸುಷ್ಮನ ನಾಡಿಯ ಬಾಗಿಲವನ್ನು ತೆಗೆಯುವರು. ನವದ್ವಾರಗಳನ್ನೆಲ್ಲ ಪೂರ್ಣವಾಗಿ ಬಂದ್ ಮಾಡಿ ಸುಷ್ಮನ ಇಡ ಪಿಂಗುಳ ಮತ್ತು ಸುಷ್ಮನ ಮಧ್ಯದಲ್ಲಿ ಬರುವಂತಹ ಸುಷ್ಮನ ನಾಡಿಯನ್ನು ಬರುತ್ತೆ, ಆ ಸುಷ್ಮನ ನಾಡಿಯನ್ನು ತೆಗೆದು ಬಿಡುತ್ತಾರೆ ಯೋಗಿಗಳು ಅಂತ. ಅದೇ ರೀತಿಯಾಗಿ ಪ್ರಾಣಶಕ್ತಿಯ ಚಾಮುಂಡಿ ದೇವಿಯ ಪ್ರಸನ್ನತೆಗಾಗಿ, ಅಂದರೆ ಈ ಪ್ರಾಣಶಕ್ತಿಯ ಚಾಮುಂಡಿ ದೇವಿ ಏನದಾಳಲ್ಲ, ಆ ಶಕ್ತಿಯನ್ನು ಪಡೆಯುವ ಸಂಬಂಧ ಅದಕ್ಕೇನು ಮಾಡ್ತಾರಂತ ಸಂಕಲ್ಪ ಮತ್ತು ವಿಕಲ್ಪಗಳಂತ ಏನು ಬರುತ್ತಾವಲ್ಲ, ಅದರೊಳಗೆ ಸಂಕಲ್ಪವೆಂಬ ಕುರಿಯನ್ನು ಕಡಿದು, ಅದೇ ರೀತಿಯಾಗಿ ಮನವೆಂಬ ಕೋಣದ ತಲೆಯನ್ನು ಬಲಿ ಕೊಡುವರು. ಇಲ್ಲಿ ಮನಸ್ಸನ್ನುವಂಥದ್ದು ಏನದಲ್ಲ, ಆ ನಮ್ಮ ಮನಸ್ಸನ್ನು ಬಲಿ ಕೊಡಬೇಕು. ಅಂದಾಗ ಮನಸ್ಸವನ್ನು ಮನೆಯೇವ ಮನುಷ್ಯ ಕಾರಣ ಬಂಧ ಮೋಕ್ಷಯ ಅನ್ನುವಂಥದ್ದೇ. ಮನಸ್ಸನ್ನು ನಾವು ಏನಾಕೈತಪ್ಪ ಅಂತಂದ್ರೆ ಬಂಧಿನಸಿಕ ಕಾರಣ. ಅದಕ್ಕಾಗಿ ಈ ಧ್ಯಾನಿಗಳು ಏನು ಮಾಡ್ತಾರಪ್ಪ ಅಂತಂದ್ರೆ ಈ ಮನಸ್ಸವನ್ನು ಮತ್ತು ಸಂಕಲ್ಪವನ್ನು ನಾಶಪಡಿಸ್ತಾರೆ. ನಾಶಪಡಿಸುವುದರಿಂದ ಅವರು ಆ ಧ್ಯಾನದಲ್ಲಿ ಪರಮಾತ್ಮನ ಒಂದು ಧ್ಯಾನಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ. ಅದೇ ರೀತಿಯಾಗಿ ಇಡಾ ಪಿಂಗಳ ನಾಡಿಗಳನ್ನು ಒಂದುಗೂಡಿಸಿ, ಅಂದರೆ ಇಲ್ಲಿ ನಾವು ಹಿಂದೇನು ನೋಡಿದೀವಿ ಅಂತಂದರೆ ಆ ಸುಷುಮ್ನ ನಾಡಿಯನ್ನು ನೋಡಿದೀವಿ. ಅದೇ ರೀತಿಯಾಗಿ ಇಲ್ಲಿ ಇಡಾ ಪಿಂಗುಳ ನಾಡಿಗಳನ್ನು ಒಂದುಗೂಡಿಸಿ ಅನಾಹತ ಧ್ವನಿಯ ಮೂಲಕ ಇಡಾ ಪಿಂಗುಳ ಧ್ವನಿಗಳ ಒಂದು ನಿಧಾನವಾಗಿ ಶ್ವಾಸದ ಮೂಲಕ ಆ ಸುಹಂ ಅನ್ನುವಂಥದ್ದು ನಾದದ ಮೂಲಕ ಗರ್ಜನೆಯನ್ನು ಮಾಡಿ ಸುಹಂ ಅನ್ನುವಂಥ ಧ್ವನಿ, ಆ ಧ್ವನಿಯ ತಿರಣೆ ಆ ಅಂ ಆ ಒಂದು ಶಕ್ತಿಯಿಂದ ಅಮೃತ ಪ್ರಾಯವಾದಂತಹ ಸುಖ ಪ್ರಾಪ್ತವಾಗ್ತದೆ. ಯಾವುದರಿಂದ? ಈ ಪಿಂಗು ಎಡ ಮತ್ತು ಪಿಂಗುಳ ನಾಡಿಗಳ ಮೂಲಕ ಅನಾಹುತ ಧ್ವನಿಯನ್ನು ಮಾಡುವುದರಿಂದ. ಆಮೇಲೆ ಸುಷುಮ್ನ ನಾಡಿಯ ಮಧ್ಯದಲ್ಲಿಯ ಅಂದರೆ ಎಡ ಪಿಂಗುಳ ಸುಷುಮ್ನ ಮಧ್ಯ ನಾಡಿಯ ಪಿಂಗುಳ ನಾಡಿಯ ಮಧ್ಯ ತೂತಿದ ಮೂಲಕ ಯೋಗಿಗಳು ಏನು ಮಾಡ್ತಾರಂದ್ರೆ ಓಂಕಾರ ಕೋರಿತ, ಅಂದರೆ ಈ ಮಧ್ಯದಲ್ಲಿರುವಂತಹ ಸುಷುಮ್ನ ನಾಡಿಯ ಮೂಲಕ ಓಂಕಾರದ ಧ್ವನಿ ಅಂದ್ರೆ ಅ ಉ ಮ ಅಂದರೆ ಅಕಾರ ಉಕಾರ ಮಕಾರಗಳೆಂಬ ಶಬ್ದದ ಧ್ವನಿಗಳ ಮೂಲಕ ಅವ್ರೇನ್ ಮಾಡ್ತಾರ, ಈ ಅಕಾರ ಮೆ ಇವೆಲ್ಲ ಮೆಟ್ಟಲುಗಳನ್ನ ಮೇಲೆ ಏರಿ ಹೋಗಿ ಕಡಿದಾದ ರಂಧ್ರ ಬ್ರಹ್ಮವನ್ನು ಮುಟ್ಟುವರು. ಅಕಾರ ಉಕಾರ ಅಂದ್ರೆ ಅಕಾರ ಪ್ರಾರಂಭವಾಗುವಂಥ ಸ್ಥಾನದಿಂದ ನಾಭಿಯಿಂದ ಪ್ರಾರಂಭವಾಗಿ ಅದು ಆ ಎಲ್ಲಿವರೆಗೆ ಬರುತ್ತೆ ಅಂತಂದ್ರೆ ಅನಾಹತ ಚಕ್ರದವರೆಗೆ ಬರುತ್ತೆ. ಅನಾಹತ ಚಕ್ರದಿಂದ ಆ ವಿಶುದ್ಧ ಚಕ್ರದವರೆಗೆ ಹೂ ಅನ್ನುವಂಥ ಉಕಾರ, ಮಕಾರ ಅಜ್ಞಾಧಾರ ಚಕ್ರದವರೆಗೆ ಏನು ಹೋಗ್ತದಲ್ಲ, ಇದು ಕಡೆಗೆ ಏನು ಮಾಡ್ತದೆ ಅಂದ್ರೆ ಅಲ್ಲಿಂದ ಮುಟ್ ಮೇಲೆ ಹೋಗಿ ಆ ಕಡಿದಾದ ಬ್ರಹ್ಮರಂಧ್ರವನ್ನು ಮುಟ್ಟುವುದು. ಅಂದರೆ ಸಹಸ್ರ ಚಕ್ರ ಮತ್ತು ಅಜ್ಞಾಧಾರಕ ಚಕ್ರದಲ್ಲಿ ಕೂಡುವಂಥ ಒಂದು ಸ್ಥಳ ಇದೆಯಲ್ಲ, ಅದಕ್ಕೆ ಬ್ರಹ್ಮರಂಧ್ರ ಅಂತ ಕರೀತಾರೆ. ಯೋಗಿಗಳು ಈ ಸಾಧನದ ಮೂಲಕವಾಗಿ ಅಲ್ಲಿ ಹೋಗಿ ಮುಟ್ತಾರೆ. ಆಮೇಲೆ ಮಕಾರದ ಕಠಿಣವಾದ ಮೆಟ್ಟಲುಗಳನ್ನು ಹತ್ತಿ ಆಕಾಶವನ್ನು, ಅಂದರೆ ಅಲ್ಲಿಂದ ನಿಧಾನವಾಗಿ ಮತ್ತೆ ಏನು ಮಾಡ್ತಾರೆ ಅಂದ್ರೆ ಯೋಗಿಗಳು ಆ ಮಕಾರವನ್ನುವಂತಹ ಆ ಧ್ವನಿಯ ಮೂಲಕ ನಿಧಾನವಾಗಿ ಮೇಲಕ್ಕೆ ಹೋಗ್ತಾ ಆಕಾಶವನ್ನು ತಲುಪ್ತದೆ. ಆಕಾಶದಲ್ಲಿ ಆಕಾಶ ಅಂದ್ರೆ ಮಾಯೆ, ಆ ಮಾಯೆಯನ್ನ ಬಗಲಲ್ಲಿ ಹಾಕಿಕೊಂಡು ಲಯಗೊಳಿಸಿ ಬ್ರಹ್ಮನನ್ನು ಕೂಡುವರು. ಮುಂದೆ ಹೋಗಿ ಬ್ರಹ್ಮನನ್ನು ಕೂಡ್ತಾರೆ. ಎಲ್ಲ ಕಡೆಗೂ ಸರಿಸಮಾನವಾಗಿ ಸಮಬುದ್ಧಿಯನ್ನು ಇಟ್ಟು ಬ್ರಹ್ಮ ಪ್ರಾಪ್ತಿಯನ್ನು ಮಾಡಿಕೊಳ್ಳುವುದಕ್ಕಿಂತ ತೀವ್ರವಾಗಿ ಬ್ರಹ್ಮ ಪ್ರಾಪ್ತಿ ಸಾಧಿಸಿಕೊಳ್ಳಲು ಅದಕ್ಕೆ ಈ ಪ್ರಕಾರವಾಗಿ ಯೋಗಿಯು ಕಠಿಣ ಮಾರ್ಗವನ್ನು ಕೈಗೊಳ್ಳುವರು. ಅಂದರೆ ಎಲ್ಲದರಲ್ಲಿಯೂ ಪರಿಪೂರ್ಣವಾದಂಥ ಬ್ರಹ್ಮಜ್ಞಾನವನ್ನು ಪರಿಪೂರ್ಣವಾಗಿ ತಿಳಿದುಕೊಂಡರೂ ಅವ್ರು ಏನು ಮಾಡ್ತಾರಪ್ಪ ಅಂದರೆ ಕೊನೆಗೆ ಈ ಒಂದು ಸಾಧನದ ಮೂಲಕ, ಯೋಗದ ಸಾಧನದ ಮೂಲಕ ಅವರು ಬಂದು ನನ್ನನ್ನು ಕೂಡ್ತಾರೆ. ಆದರೆ ಇದು ಸಾಮಾನ್ಯರಿಗೆ ಇದು ಲಭಿಸುವುದಿಲ್ಲ. ಅದಕ್ಕೆ ಇದನ್ನ ಒಂದು ಮಹಾತ್ಮರ ಒಂದು ಕಡೆ ವರ್ಣನೆ ಮಾಡ್ತಾರೆ. ಇದು ಎರಡು ಮಾರ್ಗಗಳನ್ನಾಗಿ ಅದು ವರ್ಣನೆಯನ್ನು ಮಾಡ್ತಾರೆ, ಪಿಪೀಲಿತ ಮಾರ್ಗ ಮತ್ತು ವ್ಯಂಗ್ಯ ಮಾರ್ಗಗಳಂತ. ಇದು ಯೋಗಿಗಳು ಸಾಧಿಸುವುದು ಏನಪ್ಪ ಅಂದ್ರೆ ಕಠಿಣವಾದಂಥ ಮಾರ್ಗ ಅರ್ಜುನ. ಅದಕ್ಕಾಗಿ ಇದು ಎಲ್ಲರಿಗೂ ಸಾಧ್ಯವಾಗುವುದಿಲ್ಲ. ಅದಕ್ಕಾಗಿ ಈ ಸಗುಣ ಉಪಾಸನೆಯನ್ನು ಮಾಡ್ತಾ ಸರ್ವರಲ್ಲಿಯೂ ಪರಮಾತ್ಮನ ಇರುವಿಕೆಯನ್ನು ಯಾರು ತಿಳಿದುಕೊಂಡು ಭಕ್ತಿಯನ್ನು ಮಾಡ್ತಾರೆ ಅವರು ನನ್ನನ್ನೇ ಹೊಂದುತ್ತಾರ. ಇಷ್ಟು ಯೋಗದ ತೊಂದರೆಯನ್ನು ಮಾಡಿಕೊಂಡು ಬಂದರೂ ಅವರು ನನ್ನನ್ನೇನು ಹೊಂದುತ್ತಾರೆ ಅನ್ನುವಂಥದ್ದನ್ನು ಎರಡು ಮತ್ತು ಮೂರು ಮತ್ತು ನಾಲ್ಕನೇ ಶ್ಲೋಕದಲ್ಲಿ ಪರಮಾತ್ಮ ಸ್ಪಷ್ಟವಾದಂಥ ಒಂದು ಅರ್ಜುನನಿಗೆ ಉಪದೇಶವನ್ನು ಮಾಡ್ತಾನೆ. ಇವತ್ತು ಈ ಶ್ರವಣವನ್ನು ಮಾಡಿದ್ದೀವಿ. ನಾಳೆ ಮುಂದೆ ಮುಂದಿನ ಒಂದು ಶ್ಲೋಕವನ್ನು ಚರ್ಚೆ ಮಾಡೋಣ. ಈ ಸೇವೆಗೆ ವಿರಾಮವನ್ನು ಹೊಂದೋಣ. ಈ ವಿಡಿಯೋವನ್ನು ತಾವೆಲ್ಲರೂ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಸಬ್ಸ್ಕ್ರೈಬ್ದಿಂದನೇ ಈ ಒಂದು ಮುಂದಿನ ಒಂದು ಈ ಒಂದು ಪಾರಮಾರ್ಥದ ಒಂದು ಸೇವೆಗಳು ಎಲ್ಲರಿಗೂ ಮುಟ್ತಾವೆ. ಅದಕ್ಕಾಗಿ ಎಲ್ಲರೂ ಸಾಧ್ಯವಾದಷ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು.